ನಮಸ್ತೆ ಬಂಧುಗಳೇ, Pavi prasthuti YouTube ಚಾನಲಿಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನಿಂದು ಬರಹಕ್ಕೊಂದು ಸ್ವರ ಎನ್ನುವ ಶೀರ್ಷಿಕೆಯ ಅಡಿಯಲ್ಲಿ ನನ್ನ ಗೆಳತಿ ಆತ್ಮ GS ಬರೆದಿರುವ ಲೇಖನವೊಂದಕ್ಕೆ ಸ್ವರ ನೀಡಲಿದ್ದೇನೆ. ಬರಹದ ಶೀರ್ಷಿಕೆ ಗುರುತಿಗೊಂದು ಗರಿ ಬುಕ್ ಮಾರ್ಕ್. ನಿಲುಗಡೆ ಎಲ್ಲದಕ್ಕೂ ಬೇಕು. ಮಾಡುವ ಕೆಲಸಕ್ಕೆ, ಓಡುವ ಓಟಕ್ಕೆ, ನೋಡುವ ನೋಟಕ್ಕೆ, ಹಿತವಾದ ಊಟಕ್ಕೆ, ಅಂತೆಯೇ ಓದುವ ಪುಸ್ತಕಕ್ಕೂ ಸಹ. ನಿತ್ಯದ ವೇಗದ ಬದುಕಿನಲ್ಲಿ ಇಂತಿಷ್ಟೇ ಹೊತ್ತು ಇಂಥದ್ದೇ ಕೆಲಸ ಮಾಡುವ ಕರಾರುವಕ್ಕಾದ ಜೀವನ ಕ್ರಮ ಒಬ್ಬಿಬ್ಬರದ್ದಾದರೆ, ಇನ್ನೂ ಕೆಲವರದ್ದು ಅಂದಿನ ದಿನ ಹೇಗೆ ಇದೆಯೋ ಹಾಗೆಯೇ ಸ್ವೀಕರಿಸುವುದು. ಆದರೂ ಎಲ್ಲವೂ ನಾವು ಅಂದುಕೊಂಡಂತೆ ಆಗದೇ ಹೋದಾಗ ಸಣ್ಣ ವಿರಾಮ ನೀಡುವುದು ಎಲ್ಲರ ಪದ್ಧತಿ. ಕೆಲವೊಂದು ಕೆಲಸಗಳಿಗೆ ವಿರಾಮ ನೀಡಿದ ಸ್ವಲ್ಪ ಹೊತ್ತಿನಲ್ಲಿಯೇ ಮತ್ತೆ ಅದೇ ಕೆಲಸವನ್ನು ಮಾಡಬೇಕಾದಲ್ಲಿ ನಾವು ನಿಂತ ಜಾಗ ಯಾವುದೆಂದು ಗುರುತು ತಿಳಿಯುವಂತಿರಬೇಕು. ಹಾಗಾಗಿಯೇ ನಿಶ್ಚಿತವಾಗಿ ಮುಂದುವರೆಯುವ ಪ್ರಯಾಣಕ್ಕೆ ನಿಲ್ದಾಣವೂ ಇದೆ, ಅದಕ್ಕೆ ಹೊಂದಿಕೊಂಡಂತೆ ಗುರುತೂ ಸಹ ಇದೆ. ಇಂಥದ್ದೇ ಗುರುತಿಟ್ಟು ಮುಂದುವರೆಯುವ ಆಪ್ತತೆ ಇರುವುದು ಪುಸ್ತಕ ಓದುವ ಸಾಹಿತ್ಯಾಸಕ್ತರಿಗೆ ಹಾಗೂ ಜ್ಞಾನದಾಹಿಗಳಿಗೆ. ದೇಶ ಸುತ್ತು ಕೋಶ ಓದು. ಸಾರ್ವಕಾಲಿಕ ಮಾರ್ಗದರ್ಶಿಯಾಗಿ ಇದು ಬಳಕೆಯಾದರೂ ಕೂಡ ದೇಶ ಸುತ್ತುವಾಗ ನಿಲುಗಡೆ ಇರುವಂತೆಯೇ ಕೋಶ ಓದಲು ಸಹ ಬೇಕಾಗುತ್ತದೆ. ಮುದ ನೀಡುವ ಪುಸ್ತಕಗಳನ್ನು ಒಮ್ಮೆಲೇ ಓದಲು ಯಾರಿಗೂ ಆಗದು. ಕೆಲಸದ ಒತ್ತಡ, ಸಮಯದ ಅಭಾವ, ಜವಾಬ್ದಾರಿ ಹೀಗೆಯೇ ಹಲವು ಕಾರಣಗಳಿಗೆ ಓದುವ ಪುಸ್ತಕವನ್ನು ಹಾಗೆಯೇ ನಿಲ್ಲಿಸಿ ಮತ್ತೆ ಮುಂದುವರಿಸುವುದೂ ಇದೆ. ಇಂತಹ ನಿಲುಗಡೆ ಕೊಡುವಾಗ ಮೊದಲೆಲ್ಲ ದಿನಪತ್ರಿಕೆಯ ಸಣ್ಣ ಚೂರು, ಕಣ್ಣಿಗೆ ಆ ಕ್ಷಣಕ್ಕೆ ಕಂಡಂತಹ ಸಣ್ಣ ವಸ್ತುಗಳು ಪುಸ್ತಕಗಳ ಗುರುತಿಗೆ ಬಳಕೆಯಾಗುತ್ತಿತ್ತು. ಇದು ಜನಸಾಮಾನ್ಯರ ಕಥೆಯಾದರೆ ಪುಸ್ತಕ ಗುರುತಿಗೆ ಅದರದ್ದೇ ಆದ ಇತಿಹಾಸವಿದೆ. ಬುಕ್ ಮಾರ್ಕ್ ಈ ಪದ ತಟ್ಟನೆ ನಮ್ಮ ಅರಿವಿಗೆ ಬಂದಂತೆ ಪುಸ್ತಕ ಗುರುತು ಬಾರದೇ ಹೋದರೂ ಇದರ ಹೆಜ್ಜೆ ಗುರುತು ಇರುವುದು ಸುಮಾರು 6ನೇ ಶತಮಾನದಲ್ಲಿ. ಈಜಿಪ್ಟ್ನಲ್ಲಿ ಇದರ ಮೊದಲ ಬಳಕೆಯ ಕುರಿತು ಮಾಹಿತಿಗಳು ಸಿಗುತ್ತದೆ. ಆರಂಭದಲ್ಲಿ ಇದು ಪುಸ್ತಕದ ಜೊತೆಯಲ್ಲಿಯೇ ಭಾರವಿರುವ ಲೋಹದಿಂದ ಮಾಡಲ್ಪಡುತ್ತಿತ್ತು. ಕಾಲಕ್ರಮೇಣ ಪುಸ್ತಕದ ರೂಪ ಮತ್ತು ಗುಣಮಟ್ಟದಲ್ಲಿ ಬದಲಾವಣೆ ಕಂಡ ಹಾಗೆ ಇದಕ್ಕೆ ಅನುರೂಪವಾದ ಬುಕ್ಮಾರ್ಕ್ಗಳನ್ನು ಬಳಸಲು ಆರಂಭಿಸಿದರು.
ಓದುವಿಕೆ ಎಂಬುದು ಸದಾ ಆಪ್ತತೆ ನೀಡುವ ಸಂಗತಿ. ಜ್ಞಾನಾರ್ಜನೆ, ಬಾಹ್ಯ ಮತ್ತು ಆಂತರಿಕ ತಿಳುವಳಿಕೆ ಹಾಗೂ ವ್ಯಕ್ತಿಯ ವ್ಯಕ್ತಿತ್ವ ನಿರ್ಮಾಣ ಮಾಡುವಲ್ಲಿ ಓದುವಿಕೆ ಪ್ರಭಾವ ಬೀರುವುದು. ಮಾತ್ರವಲ್ಲದೆ ಪುಸ್ತಕ ಓದುತ್ತಿರುವ ಅಷ್ಟೂ ಹೊತ್ತು ಅದರೊಳಗೆ ನಮ್ಮನ್ನು ಹಿಡಿದಿಡುವ ಶಕ್ತಿಯು ಪುಸ್ತಕಕ್ಕೆ ಇರುತ್ತದೆ. ಇಂತಹ ಹಿಡಿದಿಡುವ ಭಾವಕ್ಕೆ ಅಡಚಣೆ ಬಂದಲ್ಲಿ ಸಹಜವಾಗಿ ವ್ಯತಿರಿಕ್ತವಾಗುತ್ತದೆ. ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸುಲಭವಾದ ಪರಿಹಾರ ಮಾರ್ಗ ಬುಕ್ಮಾರ್ಕ್ಗಳು. ಓದುವಿಕೆ ಎಂಬುದು ಧ್ಯಾನಸ್ಥ ಸ್ಥಿತಿ. ಬೆಳಕು ನಿಧಾನವಾಗಿ ಪಸರಿಸುವ ರೀತಿಯಲ್ಲಿಯೇ ಓದುವ ವಿಚಾರ ನಮ್ಮೊಳಗೆ ಇಳಿಯಲು ಕೆಲವೊಮ್ಮೆ ಓದುವುದನ್ನು ನಿಲ್ಲಿಸಬೇಕಾಗುತ್ತದೆ. ನಿಂತ ಓದು ಮತ್ತೆ ನಿಖರವಾಗಿ ಮುಂದುವರಿಯಲು ಇಂತಹ ಬುಕ್ ಮಾರ್ಕ್ಗಳು ಸಹಾಯ. ಸರಿಯಾದ ಓದುವಿಕೆ ಮತ್ತು ಪುಟಗಳ ಸಂಖ್ಯೆಯಲ್ಲಿ ಅನಗತ್ಯ ಗೊಂದಲವನ್ನು ನಿವಾರಿಸುವಲ್ಲಿ ಇದು ಪ್ರಮುಖ ಪಾತ್ರ ನಿರ್ವಹಿಸುತ್ತದೆ. ಕಥೆ ಕಾದಂಬರಿಯ ಓದು ಜ್ಞಾನಾರ್ಜನೆಯ ಜೊತೆಯಲ್ಲಿಯೇ ಮನೋರಂಜನೆಯೂ ಇರುವುದರಿಂದ ಓದು ನಮ್ಮ ಆಸಕ್ತಿಗೆ ಅನುಗುಣವಾಗಿ ಸರಾಗವಾಗಿ ಸಾಗುತ್ತದೆ. ಅಭ್ಯಾಸಕ್ಕೆಂದು ಓದುವ ಕೆಲವು ಪಠ್ಯಪುಸ್ತಕಗಳು ಕೆಲವೊಮ್ಮೆ ನಿರುತ್ಸಾಹ ಮೂಡಿಸುತ್ತದೆ. ಆಕರ್ಷಕ, ಉತ್ತಮ ಸಾಲುಗಳಿರುವ ಬುಕ್ ಮಾರ್ಕ್ಗಳು ನಮ್ಮನ್ನು ಮತ್ತೆ ಪುಸ್ತಕ ಓದುವಂತೆ ಪ್ರೇರೇಪಣೆ ನೀಡುತ್ತದೆ. ಈಗೀಗ ಅತ್ಯಾಕರ್ಷಕ ಮುಖಪುಟವಿರುವ ಪುಸ್ತಕವನ್ನು ಮುದ್ರಿಸುವಷ್ಟೇ ಆಸಕ್ತಿ ಅದರ ಜೊತೆಯಲ್ಲಿ ನೀಡುವ ಬುಕ್ಮಾರ್ಕ್ಗಳಿಗೂ ಇದೆ. ಪುಸ್ತಕ ಪ್ರಕಟಿಸುವ ಪ್ರಕಾಶಕರ ಜಾಹೀರಾತಿನ ರೀತಿ ಇರುತ್ತಿದ್ದ ಬುಕ್ಮಾರ್ಕ್ಗಳ ಸ್ವರೂಪ ಇಂದು ಬದಲಾಗಿದೆ. ಪುಸ್ತಕಕ್ಕೆ ಸಂಬಂಧವಿರುವ ರೀತಿಯಲ್ಲಿ ಚಿತ್ರ, ಸಣ್ಣ ಸಣ್ಣ ವಾಕ್ಯಗಳಿರುವ ಬುಕ್ಮಾರ್ಕ್ಗಳನ್ನು ಉಚಿತವಾಗಿ ನೀಡುವುದಾಗಿ ಜಾಹೀರಾತು ಕೊಡುವುದು ಇತ್ತೀಚಿನ ಟ್ರೆಂಡ್. ಇವು ಪುಸ್ತಕದ ಗುರುತಿಗೆ ಸಹಾಯ ಮಾಡುವುದು ಮಾತ್ರವಲ್ಲ, ಯಾವುದೋ ಕಾರಣಕ್ಕೆ ನಿಂತ ಓದಿನ ಲಹರಿಯನ್ನು ಮತ್ತೆ ಪುಸ್ತಕದೆಡೆಗೆ ಎಳೆದು ತರುತ್ತದೆ. ಹವ್ಯಾಸಕ್ಕೆಂದು ಓದುವ, ಜ್ಞಾನದಾಹಕ್ಕೆಂದು ಓದುವ, ಪಠ್ಯದ ವಿಚಾರವಾಗಿ ಓದಿ ಬದುಕನ್ನು ರೂಪಿಸಿಕೊಳ್ಳುವ ವಿದ್ಯಾರ್ಥಿಗಳು, ಹೀಗೆ ಓದುವಿಕೆಗೆ ಹಲವಾರು ಆಯಾಮಗಳಿವೆ. ಓದಿನ ಉದ್ದೇಶ ಯಾವುದೇ ಇರಲಿ, ಅದಕ್ಕೊಂದು ಆಪ್ತ ಭಾವ ನೀಡುವಲ್ಲಿ ಇಂತಹ ಗುರುತು ಮಾರ್ಕುಗಳು ಪುಸ್ತಕದ ಓದಿನಷ್ಟೇ ಆಪ್ತತೆ ತರುತ್ತದೆ. ಹಾಗಾಗಿಯೇ ಪುಟ್ಟ ಮಕ್ಕಳು ಸಹ ಇದರ ಅಂದಚಂದಕ್ಕೆ ಮರುಳಾಗಿ ಹಿರಿಯರು ಓದುವಾಗ ಅದನ್ನೇ ಗಮನಿಸುವುದನ್ನು ನೋಡಿರುತ್ತೇವೆ. ಚಿತ್ರಕಲೆಯಲ್ಲಿ, ಕ್ರಾಫ್ಟ್ ಮಾಡುವಲ್ಲಿ ಆಸಕ್ತಿ ಇರುವ ಮಕ್ಕಳಿಗೆ ರಜಾದಿನಗಳಲ್ಲಿ ಇಂತಹ ಬುಕ್ ಮಾರ್ಕ್ಗಳನ್ನು ಮಾಡುವುದು ಸಹ ಆಸಕ್ತಿದಾಯಕ ಕೆಲಸ. ಇದಕ್ಕೆ ಪ್ರೋತ್ಸಾಹ ನೀಡುವುದರ ಮೂಲಕ ಮಕ್ಕಳನ್ನು ಓದುವ ಹವ್ಯಾಸಕ್ಕೆ ತೊಡಗಿಸುವ ಪೋಷಕರೂ ಇದ್ದಾರೆ. ಹಾಗಾಗಿಯೇ ತರಾವಾರಿ ಪ್ರೇರಣಾತ್ಮಕ ಸಾಲುಗಳಿರುವ ಬುಕ್ಮಾರ್ಕುಗಳನ್ನು ನೋಡಿದಾಗ ಪುಸ್ತಕದ ಗುರುತಿಗೆ ಗರಿ ಎಂಬ ಭಾವ ಮೂಡದೇ ಇರಲಾರದು.
ಕೇಳಿದ್ರಲ್ಲ ಬಂಧುಗಳೇ, ನನ್ನ ಗೆಳತಿ ಆತ್ಮ ಬರೆದಿರುವ ಅರ್ಥಪೂರ್ಣವಾದ ಲೇಖನದ ಸಾಲುಗಳನ್ನು. ಈ ಲೇಖನ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ನಾನು ಪ್ರಥಮ ಬಾರಿಗೆ ಈ ಲೇಖನವನ್ನು ಓದಿದಾಗ ನನಗೆ ತಿಳಿಯದ ಅದೆಷ್ಟೋ ವಿಷಯಗಳು ಇದರಲ್ಲಿದೆ ಅಂತ ಅನ್ನಿಸ್ತು. ಹಾಗಾಗಿ ನಿಮ್ಮ ಜೊತೆ ಇದನ್ನು ಹಂಚಿಕೊಳ್ಳುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇನೆ. ಇನ್ನು ಮುಂದೆಯೂ ಕೂಡ ಇಂತಹ ಅರ್ಥಪೂರ್ಣವಾದ ಲೇಖನಗಳಿಗೆ ಸ್ವರ ಕೊಡುವ ಪ್ರಯತ್ನವನ್ನು ಮಾಡ್ತೇನೆ. ಧನ್ಯವಾದಗಳೊಂದಿಗೆ ನಿಮ್ಮ ಪವಿತ್ರ.